ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಇದ್ದೀನಿ. ನಿನ್ನೆ ವ್ಲಾಗ್ ಬಂದಿಲ್ಲ ಫ್ರೆಂಡ್ಸ್, ಸ್ವಲ್ಪ ಕೆಲಸದ ಕಾರಣಾಂತರದಿಂದ ಬಂದಿಲ್ಲ. ಬನ್ನಿ ಇವತ್ತು ಮನೆಯಲ್ಲಿ ಏನು ವ್ಲಾಗ್ ಮಾಡಿಲ್ಲ, ಮನೆಯಲ್ಲಿ ಸಹ ನೈಟ್ ಬಂದಾದ ಮೇಲೆ ಮಾಡಿದ್ದೀನಿ. ಇವತ್ತು ಕೆಲಸದ ಮೇಲೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಅಲ್ಲಿನ ಕೆಲಸ ಮತ್ತೊಮ್ಮೆ ನೋಡಿ ಫ್ರೆಂಡ್ಸ್, ಏನೇನೆಲ್ಲ ಕರ್ಗಿಸ್ತಾರಂತ ಇದು ಆ್ಯಡ್ ಮಾ ಇದು ತೋರಿಸಿಲ್ಲ ನಾನು ಅನಿಸುತ್ತೆ. ಎ ಸಿ ಇರುತ್ತೆ ನೋಡಿ, ಅದರದ್ದು ಜಾಲಿ ಏನಿರುತ್ತೆ ನೋಡಿ, ಅದು ಕೂಡ ಕರ್ಗಿಸ್ತಾರೆ ನೋಡಿ ಫ್ರೆಂಡ್ಸ್ ಸಿಲ್ವರಿಗೆ.
ಎಲ್ಲ
ಅದು ಕೂಡ ಒಂದು ಸಿಲ್ವರ್ ರೆಡಿ ಆಗುತ್ತೆ. ಅದು ಕೂಡ ಕಲಿಸಿದ್ರೆ, ಕರ್ಗಿಸ್ಬಿಟ್ರೆ ಅದು ಕೂಡ ಸಿಲ್ವರಲ್ಲಿ ಮಿಕ್ಸ್ ಆಗುತ್ತೆ. ಅದು ಕೂಡ ನೋಡಿ ಯಾವ ಥರ ಅಂತ ನೀವು ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಫುಲ್ ಹಾರ್ಡ್ ಕೆಲಸ. ಇಷ್ಟು ಕೆಲಸ ಮುಗಿಸ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನನಗೆ ಆರು ಆರು ಗಂಟೆ ಆಗುತ್ತೆ. ಮತ್ತು ಮನೆಗೆ ಬಂದಾದಮೇಲೆ ಏನೇನು ಮಾಡ್ತೀನಂತ ಈ ವಿಡಿಯೋದಲ್ಲಿ ಪೂರ್ತಿ ಇದೆ ನೋಡಿ. ಯಾಕೆ ಮಾಡಲ್ಲ ಇವರು, ಮನೆಗೆ ಬೇಗ ಬರ್ತಾರೆ ಆದರೂ ವಿಡಿಯೋ ಮಾಡಲ್ಲ ಅಂತ ಅಂತಿರಲ್ವ ಕೆಲವೊಬ್ಬರು. ಅದಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿಯಾಗಿ ಇದೆ ನೋಡಿ. ಎಷ್ಟು ಫುಲ್ ಟಯರ್ಡಾಗಿ ಬರ್ತೀವಿ ಫ್ರೆಂಡ್ಸ್, ಅದಕ್ಕೋಸ್ಕರ ಬೇಗ ಅಂದರೆ ಬೇಗ ನಿದ್ದೆ ಬರುತ್ತೆ. ಅದು ಫುಲ್ ಬೆಂಕಿ ಮುಂದೆ ನಿಂದ್ರೋದಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಬೇಗ ಅಂದರೆ ಒಂದು ಬಂದು ಒಂದು ಎರಡು ಅವರ್ ಒಂದು ಅವರ್ಗೆ ನಿದ್ದೆ ಬರುತ್ತೆ, ಅಷ್ಟು ಟಯರ್ಡ್ ಇರುತ್ತೆ. ಆದರೂ ನಾನು ಫೋನ್ ಹಿಡಿದ್ರೆ ನಾನು ನಿದ್ದೆ ಬಂದರೂ ಬಿಡಲ್ಲ, ಒಂದು ಏನಾದರೂ ಹಾಕ್ತಾನೆ ಇರ್ತೀನಿ. ಮನೆಯಲ್ಲಿದ್ದರೆ ವೀಡಿಯೋ ಮಾ ವೀಡಿಯೋ ವ್ಲಾಗ್ ಮಾಡ್ತೀನಿ. ಕೆಲಸಕ್ಕೆ ಹೋದರೆ ಹೆಂಗಿರುತ್ತೆ ನೋಡಿ, ಮನೆಗೆ ಬಂದಮೇಲೆ ಏನೇನೆಲ್ಲ ಎಷ್ಟು ಕೆಲಸ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿ ಇದೆ ನೋಡಿ. ಕೆಲವೊಬ್ಬರು ಅಂದ್ಕೊಂಡವರು ನೋಡ್ಬೋದು, ಉಳಿದವರು ನೋಡ್ತಾರೆ, ನನಗೆ ಅನ್ ಅನ್ನಿಸ್ತಾ ಇದೆ ನೋಡ್ತಾರೆ. ಆದರೆ ಇವಾಗ ವೀಡಿಯೋ ಕೆಲಸ ನೋಡಿ ಫ್ರೆಂಡ್ಸ್, ಕೆಲಸದ ವೀಡಿಯೋ ನೋಡಿ. ಪೂರ್ತಿ ಕರಗಿ ನೀರಾಗೋಗುತ್ತೆ ಫ್ರೆಂಡ್ಸ್. ಅಷ್ಟು ಕರಗಿಸ್ ಕರಗಿಸಾದ್ಮೇಲೆ ಸಿಲ್ವರ್ ರೆಡಿ ಆಗೋದು. ಈ ಕೆಲಸ ಮಾಡೋರು ನಾವು ನಾವು ಎಷ್ಟು ತಕ್ಲೀಫ್ ಅಂತ, ಎಷ್ಟು ಹಾಡಿರುತ್ತೆ ಅಂತ ನೀವು ಒಂದು ಸಲ ಊಹಿಸ್ಕೊಂಡು ನೋಡಿ. ಫುಲ್ಲು ದಿನವಿಡೀ ಸೆಕೆ ಮುಂದೆನೇ ನಿಲ್ಲಬೇಕು, ಅಷ್ಟು ಹಾಡು. ನೋಡಿ ಮತ್ತೆ ಹೆಂಗೆ ಏನೇನು ವಸ್ತು ಹಾಕಿ ಮಿಲಾಯಿಸ್ಬೇಕು ಅಂತ ನಾನು ಪೂರ್ತಿ ಇನ್ನೂ ಬೇರೆ ಬೇರೆ ವಿಡಿಯೋ ನನ್ನ ಚಾನಲಲ್ಲಿ ಇದೆ ನೋಡಿ, ಬೇಕಿದ್ದರೆ ನೀವು ಹೋಗಿ ಕೆಳಗಡೆ ಹೋಗಿ ನೋಡ್ಬೋದು. ಇವಾಗ ಮೇನ್ ಸಿಲ್ವರ್ ತೆಗಿತಾರೆ ನೋಡಿ ಫ್ರೆಂಡ್ಸ್.
ನೋಡಿ, ಕರಗಿದಾದ್ಮೇಲೆ ನೀರು ನೋಡಿ, ಸಿಲ್ವರ್ ಚೆನ್ನಾಗಿ ನೋಡಿ, ಸಿಲ್ವರ್ ಮೇನು ಕರಗಿದ ಮೇಲೆ ಹೀಗಾಗುತ್ತೆ ನೋಡಿ ಫ್ರೆಂಡ್ಸ್. ನೋಡ್ರಾ ನೋಡಿ ಎಷ್ಟು ನೀರು ನೀರಾಗುತ್ತೆ ನೋಡಿ ಫ್ರೆಂಡ್ಸ್. ಇದು ಪ್ರತಿಯೊಂದು ವಸ್ತು ಕರಗಿಸಿದ ಮೇಲೆ ನೀರಾಗುತ್ತೆ. ಅದೇ ನೀರು ಹೋಗ್ಬಿಟ್ಟು ಈ ಸೈಡ್ ಹಾಕಿಬಿಟ್ರೆ, ಇದರಲ್ಲಿ ಸೇರಿಸ್ಬಿಟ್ರೆ ಪಾಠ ಆಗುತ್ತೆ. ಅಂದರೆ ಒಂದು ಸಿಲ್ವರ್ ಅಂದರೆ ಪಾಠ ಥರ ಅಲ್ಲಿ ಮಾಡಿಕ್ಕಿದ, ಇಲ್ಲಿ ತೆಗೆದಿಕ್ಕಿದ್ದೀನಿ ನೋಡಿ, ಅದು ಕೆಲಸ ನಂದೇ, ಅದು ತೆಗಿಯೋದು ಕೆಲಸ ನಂದೇ. ತೆಗೆಯುವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಅಲ್ಲಿ ಯಾರೂ ಇರಲಿಲ್ಲ ಹಿಡಿಯೋಕ್ಕೆ, ಅದಕ್ಕೋಸ್ಕರ ತೆಗೆಯುವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ನೋಡಿ ಈ ಕಟ್ಟಿಗೆ ಕಾಣಿಸ್ತಾ ಇದೆಯಲ್ಲ, ಬೆಳಿಗ್ಗೆ ಇದ್ದಿದ್ರೇ ಅದೇ ಹಚ್ಲಿಕ್ಕೆ ಬರೋದು. ಬನ್ನಿ ಇವಾಗ ಮನೆಗೆ ಬಂದಾದಮೇಲೆ ಯಾವ ಥರ ರುಟೀನ್ ಇರುತ್ತೆ, ನನ್ನ ನನ್ನ ಮುಖದ ಮೇಲೆ ಎಷ್ಟು ಹೇಗೆ ಕಳೆ ಇರುತ್ತೆ ನೋಡಿ ಫ್ರೆಂಡ್ಸ್. ಪೂರ್ತಿ ಬಾಡ ಹೋಗಿರೋ ಮುಖ ಇರುತ್ತೆ ನೋಡಿ, ಹಾಗೆ ಇರುತ್ತೆ. ಇನ್ನು ನಾನು ಬಂದಾದಮೇಲೆ ಬೇಗ ಬೇಗ ಆರು ಗಂಟೆಗೆ ಬಂದೆ. ಬಂದಾದಮೇಲೆ ನೋಡಿ ಎಷ್ಟು ಪಾತ್ರೆ ಇರುತ್ತೆ ನೋಡಿ ಫ್ರೆಂಡ್ಸ್, ನೋಡ್ತಿರ್ಬೋದು ಎಷ್ಟು. ನೀವು ಬಂದಾದಮೇಲೆ ನೋಡಿದ್ರೇ ಅಪ್ಪ ಎಷ್ಟು ಕೆಲಸ ಮಾಡ್ಬೇಕು ಇವಾಗ ಅಂತ ಅನ್ನಿಸ್ಬಿಡುತ್ತೆ. ಮನೆಯಲ್ಲಿ ಏನೇನು ಬೇಳೆ ಸಾಂಬಾರು, ರೈಸ್ ಅವೆಲ್ಲ ಏನೇನು ಇರುತ್ತೆ ಅಲ್ವ, ಎಲ್ಲ ಒಂದು ಪ ಒಂದು ಚ ಚಿಕ್ಕ ಕಟೋರಿಯಲ್ಲಿ ತೆಗೆದ್ಬಿಟ್ಟು ಎಲ್ಲ ಪಾತ್ರೆ ತೊಳ್ಕೊಂಡಿದ್ದೀನಿ. ಎಷ್ಟು ಗ್ಯಾಸ್ ಗ್ಯಾಸ್ ಕಟ್ಟೆ ತೊಳ್ಕೊಂಡ್ಬಿಟ್ಟು ಎಲ್ಲ ತೊಳೆದಿಟ್ಟಿದ್ದೀನಿ. ಇವಾಗ ಬಟ್ಟೆ ಒಕ್ಕೋಬೇಕು ಫ್ರೆಂಡ್ಸ್. ನೋಡಿ ಸಿಂಕ್ ಅಲ್ಲಿ ತೊಳೆದ್ಬಿಟ್ಟಿದ್ದೀನಿ. ಫುಲ್ ಅಂದರೆ ಫುಲ್ ಟಯರ್ಡ್ ಚೆಹರಾ ನೋಡಿ ನಂದು, ಮುಖದ ಮೇಲಿನ ಕಳೆ ಹೆಂಗಿರುತ್ತೆ ನೋಡಿ ಫ್ರೆಂಡ್ಸ್. ಒಂಥರ ಫುಲ್ ಅಂದರೆ ಫುಲ್ಲು ಯಾರು ಗುಂಜ್ತಾರೇನೋ ಅನ್ನೋ ಥರ ಅಷ್ಟು ನೋವಾಗುತ್ತೆ ಕೈ ಕಾಲೆಲ್ಲ. ಆದರೂ ಏನು ಮಾಡೋಕ್ಕಾಗಲ್ಲ, ಮನೆಗೆ ಬಂದಮೇಲೆ ಇಷ್ಟು ಕೆಲಸ ಮಾಡಲೇಬೇಕು. ಹೊರಗಡೆ ನೋಡಿ, ಹೊರಗಡೆ ಇನ್ನೂ ಬೆಳಕಿದೆ ಫ್ರೆಂಡ್ಸ್, ಸ್ವಲ್ಪ ಬೆಳಕಿದೆ. ಒಂದು ನಾನು ಆರು ಗಂಟೆಗೆ ಬಂದಿದ್ನಲ್ಲ, ಆರು ಮೂವತ್ತರ ತನಕ ನಾನು ಬಾ ಪಾತ್ರೆ ಎಲ್ಲ ತಿಕ್ಕೊಂಡಿದ್ದೀನಿ.
ಕೆಲವೊಬ್ಬರು ಅಂತ ಇದ್ದಾರೆ, ಮನೆಗೆ ಬಂದಾದ್ಮೇಲೂ ಆರು ಗಂಟೆಗೆ ಬಂದರೆ ಏಳು ಗಂಟೆ ತನಕ ಕೆಲಸ ಮಾಡಿಬಿಟ್ಟು ಮಾಡಬೇಕತ್ತ ಮಾಡಬೇಕು ವೀಡಿಯೋ ಅಂತಾರೆ. ಹೆಂಗಾಗುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಮನೆಗೆ ಬಂದಾದಮೇಲೆ ಇಷ್ಟೊಂದು ಕೆಲಸ, ಇನ್ನೂ ಬಟ್ಟೆ ಒಗಿಬೇಕು ನಾನು. ನೋಡಿ ಎಷ್ಟು ಬೆಳ ಪಾತ್ರೆಗಳು ತೊಳೆಯೋದಿರುತ್ತೆ. ಎಲ್ಲ ಮಕ್ಕಳು ಟಿಫನು, ಸ್ಕೂಲಿಗೆ ಹೋಗಿನ ಟಿಫನು, ಮನೆಯಲ್ಲಿ ಊಟ ಮಾಡಿ ಹೋಗ್ತಿರ್ ಹೋಗ್ತೀವಲ್ಲ ಮಕ್ಕಳು ನಾವೆಲ್ಲ, ಅವು ಪಾತ್ರೆ, ಮತ್ತು ಎಲ್ಲ ರೈಸ್ ಮಾಡಿರ್ತೀವಲ್ಲ ಬೆಳಗ್ಗೆ ಅಡುಗೆ, ಅವು ಪಾತ್ರೆ ಎಲ್ಲ ಪ್ರತಿಯೊಂದು ಫುಲ್ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ಹೆಂಗಾಗುತ್ತೆ ಹೇಳಿ, ಬಂದಾದಮೇಲೆ ಭಾಗಂ ಭಾಗ ಅಂತ ಅದು ಒಂದ್ರ ಬೆನ್ನಿಗೆ ಒಂದು ಒಂದ್ರ ಬೆನ್ನಿಗೆ ಒಂದು ಕೆಲಸನೇ ಇದ್ದೇ ಇರುತ್ತೆ ನನಗೆ. ಉಣ್ಲಿಕ್ಕೆ ಊಟ ಮಾಡಲಿಕ್ಕೂ ಕೂಡ ಟೈಮ್ ಬೇಗ ಸಿಗಲ್ಲ ನನಗೆ. ಅದಕ್ಕೋಸ್ಕರ ಸ್ವಲ್ಪ ಕೆಲ್ಸಕ್ಕೆ ನಾನು ಹೋಗ್ತಾ ಇದ್ನಲ್ಲ, ಡೈಲಿ ಬರ್ತಾ ಇಲ್ಲ, ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಇವಾಗ ಇವತ್ತು ಸ್ವಲ್ಪ ಆದಷ್ಟು ಮಾಡಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕೆಲವೊಬ್ಬರು ನೋಡಿ ನೋಡ್ರಿ ನೋಡಿ ಅರ್ಥ ಮಾಡ್ಕೊತಾರೆ ನನಗನ್ಸೋ ಪ್ರಕಾರ. ಫುಲ್ ಟಯರ್ಡ್ ಆಗಿದ್ದೆ ನಾನು ಆಲ್ರೆಡಿ. ಇವಾಗ ಬಟ್ಟೆ ಒಕ್ಕೋತೀನಿ. ಇವಾಗ ಟಿ ವಿ ಸೌಂಡ್ ಬರ್ತಾಯಿತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಮ್ಯೂಟ್ ಹಾಕಿಬಿಟ್ಟು ನಾನು ವಾಯ್ಸ್ ಮಾತಾಡ್ತೀನಿ, ಆದರೆ ಸೌಂಡ್ ಬರ್ತಾಯಿದೆ ಅಂದ್ಬಿಟ್ಟು ಮ್ಯೂಟ್ ಹಾಕಿದೆ. ಮ್ಯೂಟ್ ಹಾಕಿಬಿಟ್ಟು ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ನಂದು ಪೂರ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್ ಮುಖದ ಮೇಲೆ. ಇನ್ನೂ ಬ್ಲ್ಯಾಕ್ ಇರುತ್ತೆ ಪೂರ್ತಿ. ನೋಡಿ, ಬಂದು ಮಕ್ಕಳು ಟ್ಯೂಷನ್ಗೆ ಹೋಗಿದ್ರಲ್ವ, ಟ್ಯೂಷನ್ಲಿಂದ ಬಂದಾದಮೇಲೆ ಅವ್ರವ್ರು ಬರೀತಾ ಇದ್ದಾರೆ. ನಾನು ಇವಾಗ ಬಟ್ಟೆ ಹಾಕ್ಕೊಂಡೆ ಫ್ರೆಂಡ್ಸ್ ಅವ್ರು ಬರೋ ಅಷ್ಟರಲ್ಲಿ. ಇನ್ನು ಬಂದಾದಮೇಲೆ ಸ್ನ್ಯಾಕ್ಸ್ ತಿಂತಾ ಇದ್ದಾನೆ. ಅವಳು ಬಂದಾದಮೇಲೆ ಟ್ಯೂಷನ್ ಹೋಮ್ವರ್ಕು, ಸ್ಕೂಲ್ ಹೋಮ್ವರ್ಕ್ ಮಾಡ್ಕೊತಾ ಇದ್ದಾಳೆ. ಅವನು ಸ್ಕೂಲಲ್ಲಿಂದ ಸ್ಕೂಲಲ್ಲೇ ಮುಗಿಸ್ಬಿಡ್ತಾನೆ, ಟ್ಯೂಷನಿಂದ ಟ್ಯೂಷನಲ್ಲೇ ಮುಗಿಸ್ಬಿಡ್ತಾನೆ ಹೋಮ್ವರ್ಕ್. ಹೋಮ್ವರ್ಕ್ ಮಾಡ್ಕೊತಾ ಇದ್ದಾರೆ. ಇವಾಗ ನನ್ನ ಕೆಲಸ ನೋಡ್ಕೋತೀನಿ. ಇವಾಗ ಈ ಗ್ಯಾಸ್ ಕಟ್ಟೆ ಎಲ್ಲ ತೊಳೆದಿಟ್ಟಿದ್ದೀನಲ್ಲ, ಇವಾಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಬೆಳಗ್ಗೆ ಸಾಂಬಾರಿದೆ, ಏನಾದರೂ ಒಂದು ಬಗಾರ್ ರೈಸ್ ಮಾಡ್ತೀನಿ, ಇಲ್ಲಾಂದರೆ ಏನಾದರೂ ಒಂದು ಮಾಡ್ತೀನಿ. ಬೆಳಗ್ಗೆ ಸಾಂಬಾರಿದೆ, ಸಾಂಬಾರು ಬೇಳೆ ಸಾಂಬಾರು ಮತ್ತು ಬಿನಿಸ್ ಇದೆ.
ಕಿಟಕಿ ಓಪನ್ ಮಾಡಿಬಿಟ್ಟು ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಇದೆಲ್ಲ ಹಚ್ಕೋಬೇಕು ಫ್ರೆಂಡ್ಸ್, ಇದೆಲ್ಲ ಇವಾಗ ಹಚ್ಕೊತ ಅಡುಗೆ ಮಾಡಬೇಕು. ಇವಾಗ ಬಟ್ಟೆ ಒಗ್ ಒಗ್ದಿದ್ದೀನಿ, ಅದು ಕೂಡ ನಿಮಗೆ ತೋರಿಸ್ತೀನಿ ಬನ್ನಿ. ಅದು ಕೂಡ ತೋರಿಸ್ತೀನಿ. ಫುಲ್ ಬಟ್ಟೆ ಇರುತ್ತೆ ನಿಮಗೆ, ಬನ್ನಿ ತೋರಿಸ್ತೀನಿ. ಒಣ ಹಾಕಿದ್ದೀನಿ ಇವಾಗಲೇ ಜಸ್ಟ್ ನೋಡಿ, ಫುಲ್ಲಾಗಿ ನೋಡಿ. ಎರಡು ಕಟ್ಟಿದ್ನಲ್ಲ ರಸ್ಸಿ, ಎರಡು ಫುಲ್ ಆಗಿಬಿಟ್ಟು ಒಂದ್ರ ಮೇಲೆ ಒಂದು ಹಾಕ್ಬಿಟ್ಟಿದ್ದೀನಿ ನೋಡಿ, ಅಷ್ಟು ಇರುತ್ತೆ ಫ್ರೆಂಡ್ಸ್. ಮಕ್ಕಳ ಯೂನಿಫಾರ್ಮು ಮತ್ತು ಡೈಲಿ ಮನೆಗೆ ಯೂಸಲ್ಲಿ ಮಕ್ಕಳದೇ ಎರಡೆರಡು ಎರಡೆರಡು ಜೋಡಿ ಇರುತ್ತೆ, ನಮ್ಮದು ಎರಡೆರಡು ನೋಡಿ. ನೋಡ್ತಾರಲ್ಲ, ಇಷ್ಟೊಂದು ಮಾಡೋಷ್ಟರಲ್ಲಿ ನನಗೆ ಫುಲ್ಲು ಅಂದರೆ ಅಲ್ಲೇ ಟಯರ್ಡ್ ಆಗ್ತೀನಿ ನಾನು ಕೆಲಸದ ಮೇಲೆ. ಮನೆಗೆ ಬಂದು ಇಷ್ಟೆಲ್ಲ ಮಾಡಬೇಕಂದ್ರೆ ನಿಜವಾಗೂ ನಿಜವಾಗ್ಲೂ ಫುಲ್ ಕಷ್ಟ ಫ್ರೆಂಡ್ಸ್. ಅದಕ್ಕೆ ವಿಡಿಯೋ ಆಗಲಿ ಲೈವ್ ಆಗಲಿ ನನಗೆ ಮಾಡೋಕ್ಕಾಗ್ತಾಯಿಲ್ಲ. ಪ್ಲೀಸ್ ಈ ವಿಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳಿ. ಕೆಲವೊಬ್ರು ಅಂತ ಇದ್ರಲ್ಲ, ಇದು ವಿಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳಿ. ಇವಾಗ ಬನ್ನಿ ಬಗಾರ ರೈಸ್ ಮಾಡೋಣ. ನೋಡಿ, ಕುಕ್ಕರಲ್ಲಿ ಸಾಸಿವೆ ಜೀರಿಗೆ ಸೆ ಆ್ಯಡ್ ಮಾಡಿಕೊಂಡು ಈರುಳ್ಳಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅಷ್ಟನ್ನು ಏನು ಮಾಡಲ್ಲ ಫ್ರೆಂಡ್ಸ್, ಸುಮ್ಮನೆ ಇದ್ದು ಇರೋಷ್ಟರಲ್ಲೇ ಇದ್ದಿಂದ ಏನು ಇರುತ್ತೆ ನೋಡಿ ಮನೆಯಲ್ಲಿ ಇರೋ ಸಾಮಾನಲ್ಲೇ ಬಗಾರ ರೈಸ್ ಮಾಡ್ಕೊತೀನಿ. ಆಲ್ರೆಡಿ ನಾನು ರೈಸ್ ನೆನೆ ಹಾಕಿಕ್ಕಿದ್ದೀನಿ. ಒಂದು ಗ್ಲಾಸ್, ಒಂದು ಒಂದು ಗ್ಲಾಸ್ ಮೇಲೆ ಅರ್ಧ ಗ್ಲಾಸ್ ಬೆಳಗ್ಗೆ ರೈಸ್ ಇದೆ, ಅಷ್ಟರಲ್ಲೇ ಮುಗಿಸ್ಬಿಡ್ತೀವಿ. ಫುಲ್ ಟಯರ್ಡ್ ಆಗಿದ್ದೀನಿ ಫ್ರೆಂಡ್ಸ್ ನಿಜವಾಗ್ಲೂ. ಕೆಲ್ಸಕ್ಕೆ ಹೋದರೆ ನಾನು ಏನು ಮಾಡ್ಲಿಕ್ಕೆ ಮನಸ್ಸಾಗಲ್ಲ. ಆದರೂ ಇವಾಗ ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್. ಸಿಂಪಲ್ ಬಗ್ರಾ ರೈಸ್ ಮಾಡ್ತಾಯಿದ್ದೀನಿ, ಏನಿಲ್ಲ. ಕುಕ್ಕರಲ್ಲಿ ಸಿಂಪಲ್ ಮಾಡಿದ್ರು ಕುಕ್ಕರಲ್ಲಿ ಸೂಪರಾಗಿ ಟೇಸ್ಟ್ ಬರುತ್ತಲ್ವ, ಅದಕ್ಕೋಸ್ಕರ ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ.
ಮತ್ತು ಟೊಮೊಟೊ ಆ್ಯಡ್ ಮಾಡಿಕೊಂಡೆ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ತಿರುಗಿಸ್ಬಿಟ್ಟು ಇವಾಗ ನೋಡಿ ಹೆಂಗೆ ಕುದೀತಾ ಇದೆ. ಇವಾಗ ಒಂದು ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿಕೊಂಡೆ. ಒಂದು ಸ್ವಲ್ಪ ಅರಿಶಿನ ಮತ್ತು ಒಂದು ಟರ್ಮರಿ ಸಾರಿ ಟರ್ಮರಿ ಮತ್ತು ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡಿಕೊಂಡೆ.
ಲಾಸ್ಟಲ್ಲಿ ಸಾಲ್ಟು. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಎಷ್ಟು ಗ್ಲಾಸ್ ನೋ ಅಕ್ಕಿ ಇಟ್ಕೋತೀವಲ್ಲ ಅದರದ್ದು ಒಂದು ಸ್ವಲ್ಪ ಹೆಚ್ಚಿಗೆ ನೀರು ಆ್ಯಡ್ ಮಾಡ್ಕೋಬೇಕು. ಅಯ್ಯೋ ಗೊತ್ತೇ ಇದೆ ಅಲ್ಲವ ಎಲ್ಲರಿಗೂ. ನೋಡಿ ಹೆಂಗೆ ಕುದೀತಾ ಇದೆ ಇವಾಗ, ಕರೆಕ್ಟಾಗಿದೆ. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಮೇಲೆ ಕೆಳಗೆ ಮಾಡಿಬಿಟ್ಟು ನೀರು ವಾಟ್ರ್ ಆ್ಯಡ್ ಮಾಡ್ಕೋತೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಸಿಂಪಲ್ ಮಾಡಿದ್ರು ಕುಕ್ಕರಲ್ಲಿ ಸೂಪರ್ ಇರುತ್ತೆ ಫ್ರೆಂಡ್ಸ್. ಇವಾಗ ವಾಟ್ರ್ ಆ್ಯಡ್ ಮಾಡ್ಕೋತೀನಿ ಇವಾಗ. ಇವಾಗ ನೋಡಿ ನೀರು ಕೂಡ ಕುದೀತಾ ಇದೆ. ಇವಾಗ ಇದೇ ಟೈಮಲ್ಲಿ ನಾನು ರೈಸ್ ಕೂಡ ಆ್ಯಡ್ ಮಾಡ್ಕೋತೀನಿ. ನೋಡಿ ರೈಸ್ ಕೂಡ ಆ್ಯಡ್ ಮಾಡಿಕೊಂಡೆ. ಒಂದು ಎರಡೇ ವಿಜಿಲು ಹೊಡೆದ್ರೆ ನಮ್ಮ ಬಗಾರ ರೈಸ್ ರೆಡಿ ಆಗುತ್ತೆ ಇವಾಗ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್. ನಮ್ಮಂಥ ಮಿಡ್ಲ್ ಕ್ಲಾಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಲೈಕ್ ಶೇರ್ ಸಬ್ಸ್ಕ್ರೈಬ್ ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಒಂದೆರಡು ವಿಜಲ್ ಹೊಡಿಬೇಕು ಫ್ರೆಂಡ್ಸ್. ಇವಾಗಿದು ಮುಚ್ಚಳ ಮುಚ್ಚಿಬಿಡ್ತೀನಿ. ಒಂದೆರಡು ನೀರು ಜಾಸ್ತಿ ಇಟ್ಕೊಂಡ್ರೆ ಒಂದು ಮೂರು ಮೂರು ವಿಜಲ್ ಹೊಡಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಫ್ರೆಂಡ್ಸ್. ಇವಾಗ ಒಂದೆರಡು ಎರಡು ವಿಜಲ್ ಹೊಡಿಸ್ತೀನಿ ಅಷ್ಟೇ. ನಾನು ಬರೋಬ್ಬರ ನೀರಿಟ್ಟಿದ್ದೀನಲ್ಲ, ಒಂದೆರಡು ವಿಜಲ್ ಹೊಡೆದಾದ್ಮೇಲೆ ಮತ್ತೆ ಬರ್ತೀನಿ. ನೋಡಿ ಒಂದು ವಿಜಲ್ ಆಯಿತು ಫ್ರೆಂಡ್ಸ್. ಇವಾಗ ಒಂದು ವಿಜಲ್ ಹೊಡಿತು, ಇನ್ನೊಂದು ವಿಜಲ್ ಹೊಡಿಬೇಕು. ಹ್ಞೂ ಆಯಿತು ನೋಡಿ, ಇನ್ನೊಂದು ವಿಜಲ್ ಕೂಡ. ಇವಾಗ ಊಟ ಡೈರೆಕ್ಟ್ ಊಟ ನೋಡಿ ಹೀಗೆ ಸಾಂಬಾರಿದೆ, ಎಲ್ಲರೂ ಸ್ವಲ್ಪ ಸ್ವಲ್ಪ ಸೇ ತೊಗೊಂಡ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ ಹಾಗೆ ಎಲ್ಲರೂ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಪ್ಲೀಸ್ ಪೂರ್ತಿ ವಾಚ್ ಮಾಡಿ ಫ್ರೆಂಡ್ಸ್, ಪೂರ್ತಿ ವಾಚ್ ಮಾಡಿ ಸಪೋರ್ಟ್ ಮಾಡಿ. ಕೆಲವೊಬ್ಬರು ಅಂತ ಇದ್ರಲ್ಲ, ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್, ಮತ್ತೆ ನಾಳೆ ಸಿಗೋಣ.
ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಬಿನೀಸ್ ಪಲ್ಯ ಫ್ರೆಂಡ್ಸ್ ಅದು. ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. ಇವಾಗ ಊಟ ಮಾಡ್ತೀನಿ. ನಾನು ಊಟ ಮಾಡೋಷ್ಟರಲ್ಲಿ ಹತ್ತು ನಲ್ವತ್ತಾಗಿದೆ ನೋಡಿ. ಇವಾಗ ಊಟ ಎಲ್ಲ ಮಾಡಿ ಎಲ್ಲ ತೆಗೆದಿಟ್ಟಷ್ಟರಲ್ಲಿ ಹನ್ನೊಂದು ಹನ್ನೊಂದು ಮೂವತ್ತಾಗುತ್ತೆ. ನಾನು ಮಲಗೋಕ್ಕೆ ನಿದ್ದೆ ಬರುತ್ತಾ ಇದೆ, ಬರ್ತಾಯಿದೆ ಆಲ್ರೆಡಿ. ಹನ್ನೆರಡು ಆಗುತ್ತೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.
ಸಪೋರ್ಟ್ ಮಾಡಿ, ಫುಲ್ ವಾಚ್ ಮಾಡಿ ಫ್ರೆಂಡ್ಸ್.